ಸನ್ಮಾನ್ಯ ಶ್ರೀ ಬಿ.ಬಿ. ಶಿವಪ್ಪ ಜನನ 1929 ಸೆಪ್ಟೆಂಬರ್ 27, ಕೊಡಗಿನ ಸೋಮವಾರಪೇಟೆ ತಾಲೂಕಿನ ಬೇಳೂರು ಗ್ರಾಮ. ತಂದೆ ಬಸಪ್ಪ ಸ್ವತಂತ್ರ ಹೋರಾಟಗಾರರು, ತಾಯಿ ಮುತ್ತಮ್ಮ. ಬಸಪ್ಪ ಮತ್ತು ಮುತ್ತಮ್ಮ ದಂಪತಿಗಳ 8 ಮಕ್ಕಳಲ್ಲಿ ಮೊದಲ ಪುತ್ರರು ಶ್ರೀ ಬಿ.ಬಿ. ಶಿವಪ್ಪನವರು. ಉಪ್ಪಿನ ಸತ್ಯಾಗ್ರಹ ಚಳುವಳಿಯ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರು ಬಸಪ್ಪನವರ ಮನೆಯಲ್ಲಿ ತಂಗಿದ್ದರು ಎನ್ನುವುದು ಇಂದಿಗೆ ಹೆಮ್ಮೆಯಿಂದ ಗರ್ವದಿಂದ ಹೇಳಿಕೊಳ್ಳುವಂತಹ ವಿಚಾರವೇ ಹೌದಾಗಿದೆ. ಬಸಪ್ಪನವರ ಕುಟುಂಬ 1940ರಲ್ಲಿ ಸಕಲೇಶಪುರ ತಾಲೂಕಿನ ಕುಂಬರಹಳ್ಳಿಯಲ್ಲಿ ಯುರೋಪಿಯನ್ ಎಸ್ಟೇಟನ್ನು ಖರೀದಿ ಮಾಡಿದ ನಂತರ ಕುಟುಂಬ ಸಮೇತ ಕುಂಬರಹಳ್ಳಿಯಲ್ಲೇ ನೆಲೆಸಿತು. ಸೋಮವಾರಪೇಟೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ್ದ ಬಿ.ಬಿ. ಶಿವಪ್ಪನವರು ಕೊಡ್ಲಿಪೇಟೆಯಲ್ಲಿ ಪ್ರೌಢ ಶಿಕ್ಷಣವನ್ನು ಪಡೆದರು. ಆ ಕಾಲದಲ್ಲೇ ಕುದುರೆ ಮೂಲಕ ಶಾಲೆಗೆ ಓಡಾಡುತ್ತಿದ್ದ ಶ್ರೀಮಂತ ಮನೆತನದವರು ಬಿ.ಬಿ. ಶಿವಪ್ಪನವರದ್ದು. 1952ರಲ್ಲಿ ಅಂದಿನ ಮೈಸೂರು ರಾಜ್ಯದ ಕೈಗಾರಿಕಾ ಸಚಿವ ಕೊಡಗಿನ ಕೆ. ಮಲ್ಲಪ್ಪನವರ ಪುತ್ರಿ ಸುಶೀಲಮ್ಮನವರನ್ನು ವಿವಾಹವಾದರು ಬಿ.ಬಿ. ಶಿವಪ್ಪನವರು. ಬಾಲ್ಯದಿಂದಲೇ ಕುಟುಂಬದಲ್ಲಿ ಸ್ವತಂತ್ರಕ್ಕಾಗಿ ಓಡಾಡುತ್ತಿದ್ದ ತಂದೆಯನ್ನು ಕಂಡಿದ್ದಂತಹ ಶಿವಪ್ಪನವರಿಗೆ ರಾಜಕೀಯ ಏನೂ ಹೊಸತಾಗಿರಲಿಲ್ಲ, ಹಾಗೆ ಸಮಾಜ ಸೇವೆಯೂ ಹೊಸದಾಗಿರಲಿಲ್ಲ. ದಾನ, ಧರ್ಮ, ಸಮಾಜ ಸೇವೆಗಳಲ್ಲಿ ಹೆಸರುವಾಸಿಯಾಗಿದ್ದ ಶಿವಪ್ಪನವರು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದರಾದರೂ ಕರ್ನಾಟಕ ರಾಜ್ಯವಾದ ನಂತರ ಬಿಜೆಪಿಗರಾಗಿ ಗುರುತಿಸಿಕೊಂಡರು. 70ರ ದಶಕದಲ್ಲಿ ಸಕಲೇಶಪುರ ತಾಲೂಕು ಅಭಿವೃದ್ಧಿ ಮಂಡಳಿ ಸದಸ್ಯರಾಗಿ ಕಾರ್ಯನಿರ್ವಹಿಸುವ ಮೂಲಕ ಸಾರ್ವಜನಿಕ ಬದುಕಿಗೆ ಪ್ರವೇಶ ಪಡೆದರು ಬಿ.ಬಿ. ಶಿವಪ್ಪನವರು. ಕಾಂಗ್ರೆಸ್ ಪಕ್ಷದಲ್ಲಿದ್ದ ಶಿವಪ್ಪನವರು 1981ರಲ್ಲಿ ಬಿಜೆಪಿಗೆ ಸೇರಿದರು. 1983ರಿಂದ 1988ರವರೆಗೆ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಬಿಜೆಪಿಗೆ ನೆಲೆಯೇ ಇಲ್ಲದ ಸಂದರ್ಭದಲ್ಲಿ ಪಕ್ಷ ಸಂಘಟನೆಯ ಜವಾಬ್ದಾರಿ ಹೊತ್ತು ಬಿಜೆಪಿ ಪಾಲಿನ ಡೈನಮಿಕ್ ಲೀಡರ್, ಕಠೋರವಾದಿ, ಅನ್ಯಾಯ ಸಹಿಸದ ನಿಷ್ಠುರವಾದಿಯಾಗಿ ಗುರುತಿಸಿಕೊಂಡರು ಬಿ.ಬಿ. ಶಿವಪ್ಪನವರು. 1980ರಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋತಿದ್ದರು. 1989ರಲ್ಲಿ ಸೋಮವಾರಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋತಿದ್ದರು. ಆದರೆ 22% ಮತ ಪಡೆದಿದ್ದರೆನ್ನುವುದು ಗಮನಾರ್ಹವಾಗಿದೆ. 1991ರಲ್ಲಿ ಹಾಸನ ಜಿಲ್ಲೆಯ ಬಿಜೆಪಿ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದ ಶಿವಪ್ಪನವರಿಗೆ ಜಿಲ್ಲೆಯ ಹಿಡಿತ ಸಿಕ್ಕಿತು. ಚುನಾವಣೆಯಲ್ಲಿ ಸೋಲುಂಡರಾದರೂ ಎಚ್.ಡಿ. ದೇವೇಗೌಡರು, ಎಚ್.ಸಿ. ಶ್ರೀಕಂಠಯ್ಯನವರ ವಿರುದ್ಧ ಚುನಾವಣೆಗೆ ಎದುರಿಸಿದ ಅನುಭವ ಶಿವಪ್ಪನವರಿಗೆ ಉಪಯುಕ್ತವಾಗಿತ್ತು. 1994ರಲ್ಲಿ ಹಾಸನ ಜಿಲ್ಲೆಯ ಸಕಲೇಶಪುರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ವಿಧಾನಸಭೆ ಪ್ರವೇಶಿಸಿದರು. 1999ರಲ್ಲಿ ಮತ್ತೊಮ್ಮೆ ವಿಧಾನಸಭೆಗೆ ಆಯ್ಕೆಯಾಗಿದ್ದರು ಬಿ.ಬಿ. ಶಿವಪ್ಪನವರು. 2 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದರು. ಅವರ ವರ್ಚಸ್ಸಿಗೆ, ಅವರ ಕಾರ್ಯಕ್ಷಮತೆಗೆ ತಕ್ಕ ಗೌರವ ಸ್ಥಾನಮಾನಗಳು ಬಿ.ಬಿ. ಶಿವಪ್ಪನವರಿಗೆ ಸಿಗಲಿಲ್ಲ. ಪಕ್ಷದ ಆಂತರಿಕ ಒಳಜಗಳ ಹಾಗೂ ಪಕ್ಷದ ನಿಷ್ಠೆ ಎಲ್ಲೋ ಹಳಿ ತಪ್ಪುತ್ತಿದೆ ಎನ್ನುವುದನ್ನು ಮನಗಂಡು ಪಕ್ಷವನ್ನು ತ್ಯಜಿಸಿದ್ದರು ಬಿ.ಬಿ. ಶಿವಪ್ಪನವರು. 1999ರಲ್ಲಿ ಬಿ.ಬಿ. ಶಿವಪ್ಪನವರು ಎರಡನೇ ಬಾರಿ ವಿಧಾನಸಭೆಗೆ ಆಯ್ಕೆಯಾಗಿದ್ದ ಸಂದರ್ಭದಲ್ಲಿ ಬಿಜೆಪಿಯ ಘಟಾನುಘಟಿ ನಾಯಕರು ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರ ಆದಿಯಾಗಿ ಈಶ್ವರಪ್ಪನವರ ಆದಿಯಾಗಿ ಸಾಲು ಸಾಲು ನಾಯಕರು ಸೋತರು. ಆದರೆ ಬಿ.ಬಿ. ಶಿವಪ್ಪನವರು ಅಭೂತಪೂರ್ವ ಜಯವನ್ನು ಸಾಧಿಸಿದ್ದರು. ರಾಜಕೀಯ ಚದುರಂಗದಲ್ಲಿ ಗೆದ್ದು ಮುನ್ನುಗ್ಗುತ್ತಿದ್ದ ಶಿವಪ್ಪನವರು ಸಹಜವಾಗಿಯೇ ಪ್ರತಿಪಕ್ಷ ನಾಯಕನ ಸ್ಥಾನದ ಆಕಾಂಕ್ಷಿಯಾಗಿದ್ದರು. ರಾಜ್ಯಾದ್ಯಂತ ಪಕ್ಷ ಸಂಘಟಿಸಿದ್ದಲ್ಲದೆ ದಕ್ಷಿಣ ಕರ್ನಾಟಕದಲ್ಲಿ ಬಿಜೆಪಿಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಹಗಲಿರುಳೆನ್ನದೇ ಶ್ರಮವಹಿಸಿದ್ದ ಬಿ.ಬಿ. ಶಿವಪ್ಪನವರನ್ನು ಪಕ್ಷ ಕಡೆಗಣಿಸಿತ್ತು. ಶಿಸ್ತಿಗೆ ಮಹತ್ವ ನೀಡುತ್ತಿದ್ದ ಶಿವಪ್ಪನವರನ್ನು ವ್ಯವಸ್ಥಿತವಾಗಿ ಮೂಲೆಗುಂಪು ಮಾಡಿದ್ದರು ಎನ್ನುವ ಕಾರಣಕ್ಕೆ ಸಭೆ ಧಿಕ್ಕರಿಸಿದ್ದರು. ಪಕ್ಷ ಮಾಡಿದ ದ್ರೋಹಕ್ಕೆ ಆಕ್ರೋಶಗೊಂಡಿದ್ದರು. ಇನ್ನೇನು ಶಾಸಕಾಂಗ ಪಕ್ಷದ ಅಧ್ಯಕ್ಷರಾಗುತ್ತಾರೆಂಬ ನಿರೀಕ್ಷೆಯಲ್ಲಿದ್ದ ಸಹಸ್ರ ಸಂಖ್ಯೆಯ ಅಭಿಮಾನಿಗಳಿಗೆ ನಿರಾಸೆಯಾದಾಗ ಪಕ್ಷದ ಕಚೇರಿಗೆ ಕಲ್ಲು ತೂರಾಟ ನಡೆಸಿದ್ದರು.